ಜನನಿ ನ್ಯೂಸ್ಗೆ ಸ್ವಾಗತ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಜೈ ಬೋಲೋ ಭಾರತ್ ಮಾತಾಕ್ಕೆ, ಜೈ ಬೋಲೋ ಭಾರತ್ ಮಾತಾಕ್ಕೆ, ಜೈ ಬೋಲೋ ಭಾರತ್ ಮಾತಾಕ್ಕೆ.
ಇರ್ಬೋದು, ನಮ್ಮ we are L Shankaranna ಇರ್ಬೋದು, ಚೌಡ ಚಂಗೇಗೌಡರಣ್ಣ ಇರ್ಬೋದು, ರವಿರೆಡ್ಡಿ ಸರ್ ಇರ್ಬೋದು, ನನ್ನ ಜೊತೆ ಇರುವಂತ ಎಲ್ಲ ನನ್ನ ಆತ್ಮೀಯ ಮುಖಂಡರಾದಂಥವ್ರು ಸುಮಾರು ನಾಲ್ಕು ದಿವಸಗಳಿಂದ ಶ್ರಮಪಟ್ಟು ನರೇಂದ್ರ ಮೋದಿಜಿಯ ಕೈ ಬಲಪಡಿಸಲಿಕ್ಕೆ ಮನೆ ಮನೆಗೂ ತೆರಳಿ ಇವತ್ತು ಪ್ರಚಾರ ಮಾಡ್ತಿದ್ದಾರೆ. ಬಹಳ ಒಂದು ಹೆಮ್ಮೆಯಿಂದ ಈ ಕೆಲಸನ ಮಾಡ್ತಿದ್ದಾರೆ. ನಾನು ಅವರಿಗೆ ಹೃತ್ಪೂರ್ವಕವಾದಂತ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನನ್ನ ಎಲ್ಲಾ ಕೆ ಜಿ ಎಫ್ನ ತಾಲೂಕಿನ ಮತದಾರ ಬಾಂಧವಗಳಲ್ಲಿ ನನ್ನ ಒಂದು ಮನವಿ ಏನು ಅಂತಂದ್ರೆ, ನರೇಂದ್ರ ಮೋದಿಜಿಯವರ ಒಂದು ಚುನಾವಣೆಯನ್ನ ನಾವು ಸಂವಿಧಾನ ಅಡಿಯಲ್ಲಿ ಬರೆದಿರುವಂತ ಸಂವಿಧಾನದಂತೆ ಡಾಕ್ಟರ್ ಅಂಬೇಡ್ಕರ್ ಅವರು ಕೊಟ್ಟ ಒಂದು ದಾರಿದೀಪದಂತೆ ನಾವು ಆ ಚುನಾವಣೆಯನ್ನ ನಡೆಸಲಿಕ್ಕೆ ನಾವು ತಯಾರಿದ್ದೀರಿ. ಅದೇ ದಾರಿಯಲ್ಲಿ ನಾವು ಹೋಗ್ತಾ ಇದ್ದೀರಿ. ಆದ್ರೆ ಕಾಂಗ್ರೆಸ್ಸಿನ ಒಂದು ನಡೆ ನೋಡ್ತಾ ಇತ್ತಂತಂದ್ರೆ ಸಂವಿಧಾನದ ದಿಕ್ಕನ್ನ ಬದಲು ಮಾಡಿ ಹಣದ ಆಮಿಷ ಮೇಲೆ ಚುನಾವಣೆ ಹೋಗ್ಲಿಕ್ಕೆ ಅವ್ರು ತಯಾರಿ ನಡೆಸ್ಕೊಳ್ತಾ ಇದ್ದಾರೆ. ನಾನು ನಮ್ಮ ಮತಬಾಂಧವರೆಲ್ಲ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಚಿಂತನೆ, ಅದೇ ರೀತಿಯ ಒಂದು ನಮ್ಮ ದೇಶದ ಒಂದು ಹಿತರಕ್ಷಣೆ ಮಾಡ್ಲಿಕ್ಕೆ ಅಂತೇಳಿ ಏನ್ ನರೇಂದ್ರ ಮೋದಿಜಿ ಅವರು ಒಂದು ಕನಸನ್ನ ಕಟ್ಕೊಂಡಿದ್ದಾರೆ, ಆ ಕನಸನ್ನ ನೆರವೇರಿಸ ಮಾಡೋ ದಿನ ಇವತ್ತು ನಮ್ಮ ಪ್ರತಿಯೊಬ್ಬ ಕೆ ಜಿ ಎಫ್ ನಾಗರಿಕನ ಒಂದು ಹಕ್ಕಾಗೈತೆ. ತಮ್ಮ ಹಕ್ಕನ್ನ ನರೇಂದ್ರ ಮೋದಿಜಿ ಅವರಿಗೆ ಶಕ್ತಿ ಕೊಡುವ ಮೂಲಕ ತಮ್ಮ ಮತವನ್ನ ನರೇಂದ್ರ ಮೋದಿಜಿ ಅವರಿಗೆ ಮಾರ್ಪಾಟ್ ಮಾಡಿ ಆ ನರೇಂದ್ರ ಮೋದಿಜಿ ಅವರಿಗೆ ಮತ ಹಾಕುವ ಮೂಲಕ ಭಾರತವನ್ನ ಸದೃಢ ಮಾರುವ ಒಂದು ಸದೃಢ ರೀತಿಯಲ್ಲಿ ಭಾರತವನ್ನ ಮುನ್ನಡೆಸೋ ರೀತಿಯಲ್ಲಿ ತಾವು ಪಾಲ್ಗೊಳ್ಳಬೇಕು. ಭಾರತದ ಆರ್ಥಿಕತೆಯಲ್ಲಿ ಸುಸ್ಥಿರತೆ ಆಗಂತೆ ತಾವು ಪಾಲ್ಗೊಳ್ಳಬೇಕು. ಭಾರತದ ಭದ್ರತೆ ವಿಷಯದಲ್ಲಿ ತಾವು ಪಾಲ್ಗೊಳ್ಳಬೇಕಂತ ಹೇಳಿ ನಾನು ನರೇಂದ್ರ ಮೋದಿಜಿಯವರ ಪರವಾಗಿ, ನಾನು ಮಲ್ಲೇಶ್ ಬಾಬು ಅವರ ಪರವಾಗಿ ಇವತ್ತು ಬೇತಮಂಗಲ ವ್ಯಾಪ್ತಿಯ ಪಂಚಾಯಿತಿಯಲ್ಲಿ ಮತ ಕೇಳಲಿಕ್ಕೆ ಬಂದಿದ್ದೀನಿ. ನಾನು ಎಲ್ಲರಿಗೂ ಕೈ ಎತ್ತಿ ಬೇಡ್ಕೊಳ್ತಾ ಇದ್ದೀನಿ, ಮಲ್ಲೇಶ್ ಬಾಬು ಅವರಿಗೆ ಸೀರಿಯಲ್ ನಂಬರ್ ಎರಡು ಕೆನೆ ಒತ್ತ ಮಹಿಳೆಗೆ ತಮ್ಮ ಎಲ್ಲ ಪಂಚಾಯಿತಿಯ ಮುಖಂಡರುಗಳು ಮನೆ ಮನೆಗೂ ಹೋಗಿ ಎಲ್ಲ ನನ್ನ ತಾಯಂದಿರಿಗೂ, ನನ್ನ ಅಣ್ಣಂದಿರಿಗೂ, ನನ್ನ ತಮ್ಮಂದಿರಿಗೂ ಈ ವಿಷಯವನ್ನು ಮುಟ್ಟಿಸಿ ಭಾರತ ಸದೃಢಗೊಳಿಸ್ಲಿಕ್ಕೆ ನೀವೆಲ್ಲ ಸಜ್ಜಾಗಬೇಕು, ಭಾರತವನ್ನ ಭದ್ರಗೊಳಿಸ್ಲಿಕ್ಕೆ ಯುವ ನಾಯಕರೆಲ್ಲ ಎಚ್ಚೆತ್ತೇಳಬೇಕು ಅಂತ ಹೇಳ್ತಾ ನಾನು ಇವತ್ತಿನ ದಿನ ಈ ಪ್ರಚಾರ.
ನಾವು ಕ್ಷೇತ್ರದಲ್ಲಿ ನಮ್ಮ ಮೋಹನ್ ಕೃಷ್ಣರವರ ನೇತೃತ್ವದಲ್ಲಿ ಓಡಾಡಿ ಕೆಲಸವನ್ನ ಮಾಡ್ತಾ ಇದ್ದೇವೆ. ಬಂಧುಗಳೇ, ಯಾವುದೇ ನಾವು ಹೇಳ್ತೇವೆ, ನೂರಕ್ಕೆ ನೂರು ಕೂಡ ಯಾಕೆ ನರೇಂದ್ರ ಮೋದಿ ದೇಶಕ್ಕೆ ಬೇಕು ಅನ್ನೋದಕ್ಕೆ ನಾವು ನೂರೊಂದು ಕಾರಣ ಕೊಡ್ತೀವಿ ಅಂತ ಹೇಳಿದ್ದೇವೆ. ಹಾಗೇನೆ ಕಾಂಗ್ರೆಸ್ ಯಾಕೆ ಬೇಡ ಅನ್ನೋದಕ್ಕೂ ನಮ್ಮ ಹತ್ರ ರೀಸನ್ಸ್ ಇದೆ. ನನ್ನ ಬಂಧುಗಳೇ, ಅತ್ಯಂತ ವಿನಮ್ರವಾಗಿ ನಾವು ಒಂದು ಮಾತನ್ನ ಹೇಳೋದಕ್ಕೆ ಬಯಸ್ತೇವೆ. ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಮಾನ್ಯ ಸಿದ್ದರಾಮಯ್ಯರವರು ಮತ್ತೆ ಡಿ ಕೆ ಶಿವಕುಮಾರ್ ಅವರು ಅತ್ಯಂತ ಗೌರವದಿಂದ ಹೇಳ್ಕೊಳ್ತಾರೆ, ನುಡಿದಂತೆ ನಡೆದಿದ್ದೇವೆ ಅಂತ. ಸ್ವಾಮಿ, ನೀವು ನುಡಿದಂತೆ ನಡೆದಿರೋದು ಈ ರಾಜ್ಯದ ಜನದ ತೋರಿಸಿದೆ, ಈ ದೇಶದ ಜನ ನಿಮ್ಮನ್ನ ಗಮನಿಸ್ತಾ ಇದ್ದಾರೆ. ಎಲ್ಲಿ ಕೊಟ್ಟಿದ್ದೀರಿ ಸ್ವಾಮಿ ನುಡಿದಂತೆ ನಡೆದೆ? ಇನ್ನೂರು ಯೂನಿಟ್ ಅಂತ ಹೇಳಿದ್ರೆ ಆಮೇಲೆ ಕಂಡೀಷನ್ ಹಾಕಿದ್ರಿ. ಇದು ನೀವು ನುಡಿದಂತೆ ನಡೆದಿತ್ತು ಮಾತಾ ಇದು ಎಲ್ಲಿ ಮಾಡ್ತಾ ಇದ್ದೀರಿ ಸ್ವಾಮಿಗಳೇ?
ఈడ మీటింగ్లో ఉన్నారు.
ಗೃಹಲಕ್ಷ್ಮಿ ಯೋಜನೆ ಅಂದ್ರಿ ಎರಡ್ ಸಾವಿರ ಕೊಡ್ತೀವಿ ಅಂದ್ರೆ ಅರ್ಧ ಜನ ಕೊಡ್ತೀರಾ, ಅರ್ಧ ಜನಕ್ಕಿಲ್ಲ. ಹತ್ತು ಕೆಜಿ ರೈಸ್ ಬಗ್ಗೆ ಪ್ರಮಾಣ ಮಾಡಿದ್ರಿ ನೀವು, ಎಲ್ಲೆಲ್ಲೋ ಪ್ರಚಾರ ಮಾಡ್ಕೊಂಬಂದ್ರಿ. ಹತ್ತು ಕೆಜಿ ರೈಸ್ ಕೊಟ್ಟಿದ್ದೀರಾ ಸ್ವಾಮಿ? ಹತ್ತು ಕೆಜಿ ಎಲ್ರಿ ಬರುತ್ತೆ ನಿಮ್ಗೆ? ನರೇಂದ್ರ ಮೋದಿ ಅವರು ಕೊಡ್ತಾ ಇರುವಂತಹ ಐದು ಕೆಜಿ ಇವತ್ತಿಗೂ ಸಿಕ್ಕಿದೆ. ಅದೇ ನರೇಂದ್ರ ಮೋದಿ ಅವರು ಮ್ಯಾನಿಫೆಸ್ಟೋದಲ್ಲಿ ಹೇಳಿದ್ದಾರೆ, ಇನ್ನು ಐದು ವರ್ಷ ನಾನು ಇಡೀ ದೇಶದ ಎಂಬತ್ತೈದು ಕೋಟಿ ಜನಕ್ಕೆ ಮತ್ತೆ ಐದು ವರ್ಷ ಫ್ರೀಯಾಗಿ ನಾನು ಐದು ಕೆಜಿ ರೈಸ್ ಅನ್ನ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಪ್ರತಿ ಒಂದು ಕ್ಷೇತ್ರದಲ್ಲೂ ಕೂಡ ನೀವು ಫೇಲ್ ಆಗ್ತಾ ಇದ್ದೀರಿ ಮಾನ್ಯ ಮುಖ್ಯಮಂತ್ರಿಗಳೇ. ಮಾನ್ಯ ಮುಖ್ಯಮಂತ್ರಿಗಳಾದಾಗೆ ಮತ್ತೆ ಮಾನ್ಯ ಮಾಜಿ ಡಿ ಕೆ she Shivakumar ಅವರು ಹೇಳ್ತಾರೆ, ಏನು ಸಾಧನೆ ಅಂತ ನಿಮ್ಮನ್ನ ಕೇಳ್ಬೇಕಾಗುತ್ತೆ. ರೈತರು ಕೊಡಿ ಸ್ವಾಮಿ, ನಿಮ್ಮ ಗ್ಯಾರಂಟಿ ಯೋಜನೆ ಬಿಟ್ಟು ನಮ್ಮ ರೈತರು ಕೊಡಿ. ಈ ದೇಶದಲ್ಲಿ ರೈತ ಬೆವರರಿಸ್ತಾ ಇಲ್ಲ, ರಕ್ತವನ್ನು ಹರಿಸ್ತಾ ಇದ್ದಾನೆ ಅಂತ ರೈತರಿಗೆ ಸಹಾಯ ಮಾಡಿ, ನಿಮ್ಗೆ ಪುಣ್ಯ ಬರುತ್ತೆ. ಮಾನ್ಯ ಮುಖ್ಯಮಂತ್ರಿಗಳೇ, ಚೆನ್ನಾಗಿ ಕೇಳಿಸ್ಕೊಳ್ಳಿ ದಯವಿಟ್ಟು. ನೀವೇನಾದ್ರೂ ರೈತರ ಪರವಾಗಿ ಮ್ಯಾನಿಫೆಸ್ಟೋ ಕೊಟ್ರೆ ನಿಮ್ಮ ಕಾಲಿಗೆ ಬಿದ್ದು ನಿಮ್ಗೆ ನಾವು ಧನ್ಯವಾದ ಸಲ್ಲಿಸ್ತೀವಿ. ನನ್ನ ಬಂಧುಗಳೇ, ಒಂದು ಬೋರ್ವೆಲ್ ಹಾಕಿ ಪರ್ಮಿಷನ್ ತಗೊಳ್ಳೋದಕ್ಕೆ ಎರಡು ಲಕ್ಷ ಮಾಡಿದಿರ್ರಿ. ಇದು ನಿಮ್ಮ ರೈತರ ಕೊಡುಗೆನಾ? ಯಾವ್ದು ನಿಮಗೆ ರೈತರ ಕೊಡುಗೆ? ನೀವು ಎಲ್ಲ ರೇಟ್ ಜಾಸ್ತಿ ಮಾಡಿದಿರಿ, ಸ್ಟಾಂಪ್ ಡ್ಯೂಟಿ ಜಾಸ್ತಿ ಮಾಡಿದಿರಿ, ಎಲ್ಲವನ್ನು ಕೂಡ ಏರಿಸ್ತಾ ಹೋಗಿದ್ರಿ. ಪ್ರತಿ ಕುಟುಂಬದಲ್ಲೂ ಕೂಡ ಶೇಕಡ ನಲವತ್ತೈವತ್ತು ಜನ ಏನು ನಮ್ಮ ಹೆಣ್ಮಕ್ಳಿದ್ದಾರೆ ಅವರಿಗೆ ಮಾತ್ರ ಕೊಡ್ತಾ ಇದ್ರಿ. ಆ ಸೌಲಭ್ಯ ಎಲ್ರಿಗೂ ತಲುಪ್ತಾ ಇಲ್ಲ. ಆಲ್ಕೋಹಾಲ್ ನ ಪ್ರಮಾಣ ನೀವು ಎಷ್ಟು ಮಾಡಿದಿರಿ ಅಂತ ನಿಮ್ಮನ್ನೇ ನೀವು ಕೇಳ್ಕೊಳ್ಳಿ ಬಂಧುಗಳೇ. ಅದಕ್ಕೆ ಹೇಳ್ತೇವೆ, ದಯವಿಟ್ಟು ಈ ಚುನಾವಣೆಯಲ್ಲಿ ನಾವೆಲ್ಲರೂ ಕೂಡ ನಮ್ಮ ಬೇತಮಂಗಲ ಜನತೆ ಯೋಚಿಸಬೇಕಾಗಿದೆ. ಒಳ್ಳೆ ಸರ್ಕಾರ ಬರುತ್ತೆ, ವಿಶ್ವ ನಾಯಕ ನರೇಂದ್ರ ಮೋದಿ ವಿಶ್ವಗುರು ಭಾರತ ಆಗುತ್ತೆ. ದಯವಿಟ್ಟು ನಿಮ್ಮೆಲ್ಲರಲ್ಲೂ ಅತ್ಯಂತ ವಿನಮ್ರವಾಗಿ ಕೇಳ್ಕೊಳ್ತೇವೆ. ನಮ್ಮ ಏನು ಮಲ್ಲೇಶ್ ಬಾಬು ಇದ್ದಾರೆ, ನಮ್ಮ ಮಲ್ಲೇಶ್ ಬಾಬುರವರ ಚಿಹ್ನೆ ತೆನೆ ಹೊತ್ತ ರೈತ ಮಹಿಳೆ, ಆ ಗುರುತಿಗೆ ಕೊಟ್ಟು ನಾವೆಲ್ಲರೂ ಕೂಡ ಅವರ ಒಂದು ಜಯತೆಗೆ, ಅವರ ಜೀವನ ಸಾಧಿಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೇವೆ. ನಾವು ಖಂಡಿತ ಕೂಡ ಭಿನ್ನ ಆಗ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇವೆ. ಧನ್ಯವಾದ.
ಫೌಂಡೇಶನ್ ಸಮಾಜ ಸೇವಕರಾಗಿರ್ತಕ್ಕಂಥ ನಮ್ಮ ಮೋಹನ್ ಕೃಷ್ಣ ಅವರ ನೇತೃತ್ವದಲ್ಲಿ ಇವತ್ತು ನಾವು ಮತಯಾಚನೆಯನ್ನು ಮಾಡ್ತಾ ಇದ್ದೀವಿ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅಭ್ಯರ್ಥಿ ಆಗಿರ್ತಕ್ಕಂಥ ಸಾದಾ ಸೀದಾ ಅಭ್ಯರ್ಥಿ, ಇದೇ ಕೋಲಾರ ಜಿಲ್ಲೆಯ ನಮ್ಮ ಮಣ್ಣಿನ ಮಗ ಮಲ್ಲೇಶ್ ಅಣ್ಣವರು ದೇವೇಗೌಡರು ಮತ್ತು ಕುಮಾರಸ್ವಾಮಿರವರ ಬೆಂಬಲಿತ ಅಭ್ಯರ್ಥಿಯಾಗಿ, ಅದೇ ರೀತಿಯಾಗಿ ನರೇಂದ್ರ ಮೋದಿಜಿ ಹಾಗೂ ಈ ರಾಜ್ಯದ ಬಿಜೆಪಿ ನಾಯಕರ ಬೆಂಬಲಿತ ಅಭ್ಯರ್ಥಿಯಾಗಿ ಇವತ್ತು ಏನು ನಮ್ಮ ಕೋಲಾರ ಜಿಲ್ಲೆಯ ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧಿಸಿದ್ದಾರೆ. ಅವರು ಬೇರೆ ಯಾರು ಅಲ್ಲ, ನಮ್ಮ ಕೋಲಾರ ಜಿಲ್ಲೆಯವರೇ. ಅವರ ತಂದೆಯವರು I A S officer ಆಗಿದ್ರು. ಅವರ I A S officer ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಯ ಎಂ ಡಿ ಆಗಿ ಕೆಲಸ ಮಾಡಿದ್ದಾರೆ. ಸುಮಾರು ಕುಟುಂಬಗಳಿಗೆ ಅವರ ತಂದೆಯವರು ಇವತ್ತು ಬದುಕು ಕಟ್ಟಿಕೊಟ್ಟಿದ್ದಾರೆ. ಅಂತಹ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಅವರು ಅದೇ ಅದೇ ರೀತಿಯಾಗಿ ಅವರ ಹಿನ್ನೆಲೆ ಏನು ಅಂತಂದ್ರೆ, ಅವರ ತಾಯಿಯವರು ಕೂಡ ಈ ಕ್ಷೇತ್ರದ ಕೋಲಾರ ಜಿಲ್ಲೆಯ ಜಿಲ್ಲಾ ಪಂಚಾಯತ್ ಕ್ಷೇತ್ರದ ಸದಸ್ಯರಾಗಿ, ಅದೇ ರೀತಿಯಾಗಿ ಜಿಲ್ಲಾ ಪಂಚಾಯತ್ ಕ್ಷೇತ್ರದ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಅವರಿಗೆ ಈ ಕ್ಷೇತ್ರದ ಪರಿಚಯ ಇದೆ, ಈ ಕ್ಷೇತ್ರದ ಜನಗಳ ನಾಡಿ ಮಿಡಿತ ಚೆನ್ನಾಗಿ ಗೊತ್ತಿದೆ, ಈ ಕ್ಷೇತ್ರದ ಜನತೆಯ ಬಡವರ ಕಷ್ಟ ಸುಖಗಳ ಬಗ್ಗೆ ಅವ್ರಿಗೆ ಅರಿವಿದೆ. ಈಗಾಗಲೇ ಎಲ್ಲಿಂದನೋ ಬಂದಿರತಕ್ಕಂತ ಈ ಕಾಂಗ್ರೆಸ್ ಅಭ್ಯರ್ಥಿ ಆಗಿರ್ತಕ್ಕಂಥ ಗೌತಮ್ ರವರು ನಿನ್ನೆ ಮೊನ್ನೆ ಬಂದು ಈ ಕೋಲಾರ ಕ್ಷೇತ್ರಕ್ಕೆ ಲೋಕಸಭಾ ಸದಸ್ಯರಾಗಿ ಸ್ಪರ್ಧಿಸಿದ್ದಾರೆ. ಅವರಿಗೆ ಯಾವುದೇ ರೀತಿಯಲ್ಲೂ ಕೂಡ ಈ ಕ್ಷೇತ್ರದ ಬಗ್ಗೆ ಅವರಿಗೆ ಯಾವುದೇ ರೀತಿಯಲ್ಲಿ ಮಾಹಿತಿ ಇಲ್ಲ, ಜನಗಳ ಕುಂದುಕೊರತೆಗಳ ಬಗ್ಗೆ ಅರಿವಿಲ್ಲ, ಹಿಂದುಳಿದ ವರ್ಗಗಳಾಗಿರ್ಬೋದು, ದೀನ ದಲಿತರಾಗಿರ್ಬೋದು, ಯಾರ ಬಗ್ಗೆನೂ ಸಹ ಅವರಿಗೆ ಮಾಹಿತಿ ಕೊರತೆ ಇದೆ ಈ ಕ್ಷೇತ್ರದಲ್ಲಿ. ಹಂಗಾಗಿ ನಮ್ಮ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅಭ್ಯರ್ಥಿ ಆಗಿರ್ತಕ್ಕಂಥ ಮಲ್ಲೇಶ್ ಬಾಬುರವರಿಗೆ ಕುಮಾರಸ್ವಾಮಿ ಮತ್ತು ದೇವೇಗೌಡರ ಬೆಂಬಲಿತ ಅಭ್ಯರ್ಥಿಯಾಗಿ ನಂಬರ್ ಎರಡು ಮಲ್ಲೇಶ್ ಬಾಬುರವರ ಗುರುತು ಗಣೇಯುಕ್ತ ರೈತ ಮಹಿಳೆ ಗುರುತಿಗೆ ನಿಮ್ಮ ಅಮೂಲ್ಯವಾದ ಮತವನ್ನು ನೀಡಿ ನಿಮ್ಮ ಅಣ್ಣ ತಮ್ಮಂದ್ರು, ನಿಮ್ಮ ಅಕ್ಕ ತಂಗಿಯವರು, ಪಕ್ಕದ ಮನೆಯವರು, ಪಕ್ಕದ ಊರ್ದವರು ಎಲ್ಲರಿಗೂ ಹೇಳಿ ಒಬ್ರಿಗೊಬ್ರು ಹೇಳ್ಕೊಂಡು ಪ್ರತಿಯೊಬ್ಬರು ಸಹ ನಿಮ್ಮ ಮತವನ್ನು ಮಲ್ಲೇಶ್ ಬಾಬುರವರಿಗೆ ನೀಡಿ ಅತಿ ಹೆಚ್ಚಿನ ಮತಗಳಿಂದ ಇವತ್ತು ಈ ಕ್ಷೇತ್ರದಲ್ಲಿ ಮಲ್ಲೇಶ್ ಬಾಬುರವರನ್ನು ಗೆಲ್ಲಿಸಿರೋನಾಗಿ ಮಾಡಬೇಕಾಗಿ ತಮ್ಮ.
ಈ ಅಂಗವಾಗಿ ಈ ಕಾರ್ಯಕ್ರಮದಲ್ಲಿ ಸರಿಸುಮಾರು ಆರು ವರ್ಷಗಳ ಕಾಲ ನಿರಂತರ ಸೇವೆ ಮಾಡ್ತಿರುವಂತಹ ನಮ್ಮ ಕೆಜಿಎಫ್ ಕ್ಷೇತ್ರದ ಮಣ್ಣಿನ ಮಗ ಹಾಗೂ ದೀನದಲಿತರ ನಾಯಕ, ರೈತಾಪಿ ವರ್ಗದ ಮಣ್ಣಿನ ಮಗ ಮೋಹನ್ ಕೃಷ್ಣನ್ ಅವರು ಸೇವೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತು ಈ ಚುನಾವಣೆ ಬಂದಿದೆ. ಮೊಟ್ಟ ಮೊದಲನೇ ಬಾರಿಗೆ ಚುನಾವಣೆ ಹೆಸರಿನಲ್ಲಿ ಅವರ ಬೆಂಬಲವನ್ನು ನಮ್ಮ ನೆಚ್ಚಿನ ನಾಯಕರಾದಂತಹ ನರೇಂದ್ರ ಮೋದಿ ಮತ್ತೆ ದೇವೇಗೌಡರು, ಕುಮಾರಸ್ವಾಮಿ ಅವರ ಜೆಡಿಎಸ್ ಪಕ್ಷ, ಬಿಜೆಪಿ ಎರಡು ಹೊಂದಾಣಿಕೆಯಾಗಿ ಎನ್ಡಿಎ ಅಭ್ಯರ್ಥಿಯಾಗಿರುವಂತಹ ಮಲ್ಲೇಶ್ ಬಾಬು ಅವರಿಗೆ ಬೆಂಬಲ ಸೂಚಿಸಿದ್ದಾರೆ. ಯಾಕಂತ ಹೇಳಿದ್ರೆ ಮಲ್ಲೇಶ್ ಬಾಬು ಅವರು ಮತ್ತು ನಮ್ಮ ಮೋಹನ್ ಕೃಷ್ಣನ್ ಅವರು ಯಾಕೆ ಬೇಕಂತ ಹೇಳಿದ್ರೆ, ನಮ್ಮ ಮೋಹನ್ ಕೃಷ್ಣನ್ ಅವರು ಸರಿಸುಮಾರು ಆರು ವರ್ಷಗಳ ಕಾಲ ನಮ್ಮ ಸೇವೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾವುದೇ ರೀತಿಯಂತ ಅಧಿಕಾರ ಇಲ್ಲ, ಏನು ಇಲ್ಲದೆ ಇದ್ರು ಕೂಡ ನಮ್ಮ ವಿದ್ಯಾರ್ಥಿಗಳಿಗಾಗಿರ್ಬಹುದು, ರೈತರಿಗಾಗಿರ್ಬಹುದು, ಮಹಿಳೆಯರಿಗಾಗಿರ್ಬಹುದು, ಮತ್ತೆ ಬರೀ ಬಹುಮುಖ್ಯವಾಗಿ ಕೂಡ ದೇವಸ್ಥಾನಗಳಿಗೆ ಎಲ್ಲದಕ್ಕೂ ಅವರು ಸಹಕಾರ ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ಸಣ್ಣದಾದಂತಹ ಒಂದು ಅನಿಲ ಸೇವೆ ಮಾಡ್ಬೇಕು, ನೀನ್ ಮಲ್ಲೇಶ್ ಬಾಬು ಅವ್ರು ಮಾಡ್ಬೇಕು ಅಂತೇಳಿ ಇವತ್ತು ನಮ್ಮ ಶಕ್ತಿಯನ್ನು ಅವ್ರಿಗೆ ನೀಡಿ ನಮ್ಮ ದೇಶದ ನರೇಂದ್ರ ಮೋದಿ ಅವರಿಗೆ ಶಕ್ತಿ ತುಂಬಬೇಕಂತೇಳಿ ಇವತ್ತಿನ ದಿವಸ ಪ್ರಚಾರಕ್ಕೆ ಬಂದಿದ್ದಾರೆ. ಅವರು ಯಾವುದೇ ರೀತಿಯಂತಹ ಬೇರೆ ನಾಯಕರ ರೀತಿಯಾಗಿ ಕೆಜಿಎಫ್ ನಲ್ಲೋ ಅಥವಾ ಬೇರೆ ಕಡೆ ಸಮಾವೇಶ ಸೇರಿ ಪ್ರೋಗ್ರಾಮ್ ನಡೆಸ ಕಾರ್ಯಕ್ರಮ ನಡೆಸ್ತಾ ಇಲ್ಲ. ನಾವು ಖುದ್ದಾಗಿ ಹೋಗಿ ಇಡೀ ಯಾವುದೇ ಪಂಚಾಯತ್ ಆಗಿರ್ಬೋದು, ಯಾವುದೇ ಮೂವತ್ತೈದು ವಾರ್ಡ್ ಇದೆ ಕೆಜಿಎಫ್ ನಗರದಲ್ಲಿ, ಪ್ರತಿಯೊಂದು ವಾರ್ಡ್ಗೂ ಮತ್ತೆ ಪ್ರತಿಯೊಂದು ಪಂಚಾಯತ್ಗೂ ಹೋಗಿ ನಾವು ಅವರ ಸಮಸ್ಯೆಗಳನ್ನು ತಿಳ್ಕೊಂಡು ಮುಂದಿನ ದಿನಗಳಲ್ಲಿ ನಮ್ಮ ಮಲ್ಲೇಶ್ ಬಾಬು ಅವರು ಗೆದ್ದೇ ಗೆಲ್ತಾರೆ, ದೇಶದ ನರೇಂದ್ರ ಮೋದಿ ಅವರು ಗೆದ್ದೇ ಗೆಲ್ತಾರೆ, ನಮ್ಮ ಸಮಸ್ಯೆಗಳಿಗೆ ನಾವಿರ್ತೀವಿ ಅಂತ ಒಂದು ಬೆಂಬಲ ಸೂಚಿಸಿದ್ದಾರೆ. ಆದ ಕಾರಣ ನೀವು ನಮ್ಮ ಮಲ್ಲೇಶ್ ಬಾಬು ಅವರಿಗೆ ಮತ ನೀಡಬೇಕು. ಮಲ್ಲೇಶ್ ಬಾಬು ಅವರ ಗುರುತು ನೆಲೆ ಹೊತ್ತ ರೈತ ಮಹಿಳೆ ನಂಬರ್ ಎರಡು. ಮಲ್ಲೇಶ್ ಬಾಬು ಅವರು ಮತ ನೀಡಿದ್ರೆ ನಮ್ಮ ಮೋಹನ್ ಕೃಷ್ಣನ್ ಅವರಿಗೆ ಫಲ ಬರುತ್ತೆ. ಅದೇ ರೀತಿಯಾಗಿ ನಮ್ಮ ದೇಶದಲ್ಲಿ ನರೇಂದ್ರ ಮೋದಿ ಅವರಿಗೆ ಮತ ನೀಡ.